Kannada ಚಲನಚಿತ್ರ ಎಂದರೆ ಮೊದಲು ನೆನಪಾಗುವುದೇ ದೊಡ್ಡ ಮನೆ ಕುಟುಂಬ, ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬ. ಅದರಲ್ಲೂ ಚಿತ್ರ ನಿರ್ಮಾಣದಲ್ಲಿ ನಿರ್ಮಾಪಕರಲ್ಲಿ ಅಗ್ರಗಣ್ಯ ಎನಿಸಿಕೊಂಡವರು ಡಾಕ್ಟರ್ ಪಾರ್ವತಮ್ಮ ರಾಜ್ಕುಮಾರ್. ಅವರ ಕುಟುಂಬದೊಂದಿಗೆ ಕೆಲಸ ಮಾಡಿದ್ದ ಪ್ರತಿಯೊಬ್ಬರ ಬಾಯಲ್ಲೂ ಅವರನ್ನು ಅಮ್ಮ ಎಂದು ಪ್ರೀತಿಯಿಂದ ಕರೆಯುತ್ತಾರೆ. ಚಿತ್ರರಂಗದ ತಾಂತ್ರಿಕ ವರ್ಗಕ್ಕಾಗಲಿ ಕಲಾವಿದರಿಗಾಗಲಿ ಹೊಟ್ಟೆ ತುಂಬ ಊಟ ಕೊಟ್ಟ ಅನ್ನಪೂರ್ಣೇಶ್ವರಿ. ಇವರ ಒಡನಾಟವನ್ನು ಹಚ್ಚಿಕೊಂಡು ಮನೆಯಲ್ಲಿ ಮನೆಯವರಾಗಿದ್ದ ಚಲನಚಿತ್ರ ನಿರ್ದೇಶಕ ಭಗವಾನ್ ರವರು ಅಮ್ಮ ಪಾರ್ವತಮ್ಮನವರ ಕುಟುಂಬದೊಂದಿಗೆ ಕಳೆದ ಒಂದೊಂದು ಕ್ಷಣವನ್ನು ಮರೆಯಲಾಗದ ನೆನಪುಗಳನ್ನು ನಮ್ಮೊಂದಿಗೆ ಹಂಚಿಕೊಂಡರು. ತಮ್ಮ ಅಮ್ಮರೊಂದಿಗೆ ಇದ್ದ ಒಂದೊಂದು ಕ್ಷಣವನ್ನು ನಮ್ಮೊಂದಿಗೆ ಹಂಚಿಕೊಂಡು ಸ್ವರ್ಗಸ್ಥರಾದರು. ನೋಡಿ ಭಗವಾನ್ ರವರ ಹೇಳಿಕೆಗಳನ್ನು.
ಅಂತಹ ಪಾರ್ವತಮ್ಮನವರ ವಿಶಿಷ್ಟ ವ್ಯಕ್ತಿತ್ವವನ್ನು ಈಗ ನಿಮ್ಮ ಮುಂದೆ ಇಡೋದಕ್ಕೆ ನನ್ನ ಕೈಲಾದಷ್ಟು, ನನಗೆ ನೆನಪಿರುವಷ್ಟು ನಾನು ಪ್ರಯತ್ನ ಪಡ್ತೀನಿ. ಅವರನ್ನು ನಾನು ಕಂಡಿದ್ದು 1956ನೇ ಇಸ್ವಿಯಲ್ಲಿ. ಆಗ ನಾವು ಮದ್ರಾಸ್ನಲ್ಲಿ ರಾಜ್ಕುಮಾರ್ ಅವರ 5ನೇ ಚಿತ್ರ ವೀರಪುತ್ರ ಅಂತ ಹೇಳಿ ಒಂದು ಚಿತ್ರ. ಆ ಚಿತ್ರಕ್ಕೆ ಕತ್ತಿ, ಅಲ್ಲಿವರೆಗೂ ರಾಜ್ಕುಮಾರ್ ಅವರು ಪುರಾಣದ ಇದನ್ನು ಪೌರಾಣಿಕ ಚಿತ್ರಗಳಲ್ಲೇ ನಟಿಸ್ತಾ ಬಂದಿದ್ದರಿಂದ ಅವ್ರಿಗೆ ಕತ್ತಿ ವರಸೆ, ಲಾಠಿ ವರಸೆ ಇವೆಲ್ಲ ಫೈಟಿಂಗ್ ಗೊತ್ತಿರಲಿಲ್ಲ ಅಷ್ಟಾಗಿ. ಅದರಿಂದಾಗಿ ನಾವೇನು ಮಾಡಿದ್ವಿ, ಅವರಿಗೆ ಶಿವಯ್ಯ ಅನ್ನೋ ಒಬ್ಬ ಸ್ಟಂಟ್ ಡೈರೆಕ್ಟರ್ನ ಕರೆಸಿ ಇವರಿಗೆ ಟ್ರೈನಿಂಗ್ ಕೊಡಪ್ಪ ಬೆಳಗ್ಗೆ ಹೊತ್ತು ಹಾಗೆ ಅಂತ ಹೇಳಿದ್ವಿ. ಇವರು ಬೆಳಿಗ್ಗೆ 10:30 ಗಂಟೆಗೆ ಬರೋರು, ಮಧ್ಯಾಹ್ನ 1 ಗಂಟೆವರೆಗೂ ಪ್ರಾಕ್ಟೀಸ್ ಮಾಡೋರು. ಕತ್ತಿ ವರಸೆ, ಲಾಠಿ ವರಸೆ ಎರಡೂ ಪ್ರಾಕ್ಟೀಸ್ ಮಾಡೋರು. ಆಮೇಲೆ ಮನೆಗೆ ಹೋಗೋರು. ಅವ್ರ ಮನೆಯಲ್ಲಿ ಚೂಳೆಮೇಡು ಅನ್ನೋ ಒಂದು ಜಾಗದಲ್ಲಿತ್ತು. ಅಲ್ಲಿ 8 ರೂಪಾಯಿ ಬಾಡಿಗೆ ಮನೆ. ಆಗ ತಾನೇ 4-5 ಪಿಕ್ಚರ್ ಆಗಿತ್ತು. ಕಣ್ಣಪ್ಪ, ಆದಮೇಲೆ ಸೋದರಿ, ಹರಿಭಕ್ತ, ಓಗಿಲೇಶ್ವರ, ಭಕ್ತವಿಜಯ, ಈ 5 ಪಿಕ್ಚರ್ ಆಗಿತ್ತು ಅಷ್ಟೇ. ಅಂತಹ ಒಂದು ಸುಸ್ಥಿರವಾದಂಥ ಒಂದು ಪರಿಸ್ಥಿತಿಯಲ್ಲಿ ಇರಲಿಲ್ಲ ಈ ಕುಟುಂಬ. ಅಲ್ಲಿದ್ದಿದ್ದು, ಮನೆಯಲ್ಲಿದ್ದಿದ್ದು ರಾಜ್ಕುಮಾರ್ ಅವರ ತಾಯಿ, ರಾಜ್ಕುಮಾರ್ ಅವರ ಪತ್ನಿ, ರಾಜ್ಕುಮಾರ್ ಅವರ ಸೋದರ, ಅಷ್ಟೇ, 4 ಜನ. ಒಂದು ಚಿಕ್ಕ ಮನೆ, ಒಂದು ರೂಮು, ಒಂದು ಚಿಕ್ಕ ಹಾಲು, ಒಂದು ಚಿಕ್ಕ ಪುಟ್ಟ ಅಡಿಗೆ ಮನೆ ಅಷ್ಟೇ. ಇದಕ್ಕೆ 8 ರೂಪಾಯಿ ಬಾಡಿಗೆ. ಆ 8 ರೂಪಾಯಿ ಬಾಡಿಗೆ ಮನೆಯಲ್ಲಿ ಒಂದು ದಿವಸ ನಾನು ಪ್ರಾಕ್ಟೀಸ್ ಮುಗಿಸ್ಕೊಂಡವರು, ನಾನು ಊಟಕ್ಕೆ ಹೋಗ್ತಾ ಇದ್ದೀನಿ, ನೀವೆಲ್ಲಿ ಊಟ ಮಾಡ್ತೀರಾ ಅಂತ ಕೇಳಿದೆ. ನಾವು ಹೋಟ್ಲಿಗೆ ಹೋಗ್ತೀನಿ ಅಂತಂದೆ. ಅಯ್ಯೋ, ಹೋಟ್ಲಿಗೆ ಯಾಕೆ ಹೋಗ್ತೀರಾ, ಬನ್ನಿ ನನ್ನ ಜೊತೆ ನಮ್ಮ ಮನೆಗೆ ಅಂತ ಹೇಳಿದ್ರು.
ಅಂತ ಅವ್ರ ಮನೆಗೆ ಹೋದೆ ನಾನು ಅವ್ರ ಜೊತೆ. ಅಲ್ಲಿಂದ ನಮ್ಮ ಆಫೀಸಿಂದ ಅವ್ರ ಮನೆಗೆ ಸುಮಾರು 2 ಕಿಲೋಮೀಟರ್ಗಳು ದೂರ. ಆ 2 ಕಿಲೋಮೀಟರ್ ದೂರ ಬಿಸಿಲಿನಲ್ಲಿ ಇವರು ಇಲ್ಲಿವರೆಗೂ ಜುಟ್ಟು ಬೇರೆ ಇತ್ತು, ಆ ತಲೆಗೆ ಟೌಲ್ ಕಟ್ಕೊಂಡು ಆ ಬಿಸಿಲಿನಲ್ಲಿ ವರದಪ್ಪ ಇವರು ಆ ಮದ್ರಾಸಿನ ಬಿಸಿಲು. ಆಗ ಬಸ್ 1 ಗಂಟೆಗೆ ಒಂದು ಕಾಲ, 1 ಗಂಟೆಗೆ ಒಂದು ಬಸ್ ಬರ್ತಾ ಇತ್ತು. ಅದು ಪೂರ್ತಿ ಫುಲ್ ರಶ್ ಇರ್ತಾ ಇತ್ತು ಆ ಜಾಗದಲ್ಲಿ. ಈಗಲೂ ನನಗೆ ಜ್ಞಾಪಕ ಇದೆ, ಅದು ಪನಗಲ್ ಪಾರ್ಕ್ ಅಂತ ಆ ಸ್ಟಾಪು. ಆ ಸ್ಟಾಪಿಂದ ಮನೆಗೆ ಸುಮಾರು 2 ಕಿಲೋಮೀಟ್ರ್. ಅಯ್ಯೋ ಬಸ್ಗೆ ಯಾಕೆ ಕಾಯಬೇಕು ಬನ್ನಿ ಅಂತ. ಇವ್ರಿಗೆ ವಾಕಿಂಗ್ ಅಂದರೆ ತುಂಬ ಇಷ್ಟ ಆ ಕಾಲದಿಂದನೂ. ವಾಕಿಂಗ್ ಸರಿ, ವಾಕಿಂಗ್ನಲ್ಲೇ ಹೋದ್ವಿ. ಆ ಉರಿ ಬಿಸಿಲಿನಲ್ಲೂ ತಲೆಗೆ ಟೌಲ್ ಕಟ್ಕೊಂಡು ಹೋಗ್ತಾಯಿದ್ರು. ನಮ್ಗೊಂಥರ ಮದ್ರಾಸ್ ಅಭ್ಯಾಸ ಆಗೋಗ್ಬಿಟ್ಟು ಏನು ವಿಧಿ ಇಲ್ವಲ್ಲ, ಅನಿವಾರ್ಯ ನಡ್ಕೊಂಡು ಹೋದ್ವಿ. ಮೊದಲನೇ ದಿವಸ ಹೋದ ತಕ್ಷಣ ಪಾರ್ವತಮ್ಮನವರು ಕೊಂಚ ಆಶ್ಚರ್ಯಕರವಾಗಿ ನೋಡಿದ್ರು. ಇಲ್ಲ, ಈ ಭಗವಾನ್ ಅಂತ ಇದು ಇವ್ರ ಅಸೋಸಿಯೇಟ್ ಡೈರೆಕ್ಟರ್ ವೀರಪುತ್ರಯ್ಯ ಅವ್ರನ್ನ ಊಟಕ್ಕೆ ಕರ್ಕೊಂಡ್ಬಂದಿದ್ದೀನಿ ಅಂದರು. ಹೌದಾ ಹಾಗೆ ಅಂದರು. ಅವ್ರಿಗೆ ಅನಿರೀಕ್ಷಿತ ಅತಿಥಿ ನಾನು ಅವತ್ತು. ಸರಿ ಹಾಗೆ ಸರಿ ಸರಿ ಕೂತ್ಕೊಳ್ಳಿ, ಎಲ್ಲರೂ ಊಟಕ್ಕೆ ಕೂತ್ಕೊಳ್ಳಿ ಹಾಗೆ ಅಂತಂದ್ರು. ಊಟಕ್ಕೆ ನಾನು ವರದಪ್ಪ, ಆಮೇಲೆ ಇವರು ಅವ್ರ ಮುಖ ಈಗ ಎಲ್ಲ ತೊಳ್ಕೊಂಬರೋಷ್ಟ್ರಿಗೆ ನಾನು ಕೂತಿದ್ದೆ. ನಾನು ಕೂತಿದ್ರೆ ನನಗೂ ಇವರು ಹೋಗಿ ಒಂದು ದಬರಿನಲ್ಲಿ, ಅಲ್ಯೂಮಿನಿಯಂ ದಬರಿನಲ್ಲಿ ಅನ್ನ ಹಾಕ್ಬಿಟ್ಟು ಸಾಂಬಾರು ಹಾಕಿ ಕಲ್ಸ್ಕೊಂಬಂದ್ರು ಪಾರ್ವತಮ್ಮನವರು. ಪಾರ್ವತಮ್ಮನವ್ರು ಕಲ್ಸ್ಕೊಂಬಂದು 3 ಜನನ್ನು ಕೂರಿಸಿ ಕೈ ತುತ್ತು ಹಾಕಿದ್ರು. 3 ಜನಕ್ಕೂ ಕೈ ತುತ್ತು ಹಾಕಿದ್ರು. ನಾವು ಕೈ ತುತ್ತು ಏನು ಕೈ ತುತ್ತು ಕೊಡ್ತಾ ಇದ್ದಾರೆ ಇವರು, ತಟ್ಟೆ ಹಾಕಿ ಊಟ ಹಾಕ್ತಾ ಇದ್ವಲ್ಲ ಅಂತ ನನಗೆ ಮನಸ್ಸಲ್ಲೇ ಒಂದು, ಯಾಕೆಂದ್ರೆ ಊಟ ಅಂತಂದ್ರೆ ತಟ್ಟೆಯಲ್ಲಿ ಹಾಕ್ಬೇಕು, ಊಟ ತಟ್ಟೆಲ್ಲೋ ಎಲ್ಲೆಲ್ಲೋ ಯಾವುದ್ರಲ್ಲೋ ಕೊಡಬೇಕು, ಊಟ ಹಾಕ್ಬೇಕು, ಇವರೇ ಕೈ ತುತ್ತು ಕೊಡ್ತಾ ಇದ್ದಾರಲ್ಲ ಹಾಗೆ ಅಂತಂದು. ಬಟ್ ನಾನು ಯಾಕೆ ಅದನ್ನು ಕೇಳೋಕೆ ಹೋಗಲಿ, ಅದನ್ನ ಕೇಳಿದ್ರೆ ಅನುಚಿತ, ಅನುಚಿತವಾಗ್ತಾ ಇತ್ತು. ಯಾಕೆ ಕೈ ತುತ್ತು ಹಾಕ್ತಾ ಇದ್ದೀರ ಅಂತ ಕೇಳಬಾರ್ದಲ್ಲ. ಯಾಕೆಂದ್ರೆ ರಾಜ್ಕುಮಾರ್ ಊಟ ಮಾಡ್ತಾ ಇದ್ದಾರೆ, ವರದಪ್ಪನು ಕೈ ತುತ್ತೇ ಊಟ ಮಾಡ್ತಾ ಇದ್ದಾನೆ ಅಂಥದ್ರಲ್ಲಿ ನಾನು ಹೋಗಿ ಕೇಳಿದ್ರೆ ಅಧಿಕ ಪ್ರಸಂಗವಾಗುತ್ತೆ. ಅದರಿಂದಾಗಿ ನಾನೇನು ಮಾಡಿದೆ, ಸುಮ್ಮನೆ ಇದ್ದೆ. ಸುಮ್ಮನೆ ತುಂಬ ರುಚಿಯಾಗಿತ್ತು. ಸರಿ, ಅಲ್ಲಿಂದ ಇದಾಯಿತು. ತಿರ್ಗಾ ಎಲ್ಲ 3 ಜನ ನಡ್ಕೊಂಬಂದ್ವಿ. ಇವರು ವಿಶ್ವಕಲಾ ಚಿತ್ರ ಅಂತ ಹೇಳ್ಬಿಟ್ಟು ಅಲ್ಲಿ ಬಸವೇಶ್ವರ ಚಿತ್ರ ತೆಗಿತಾ ಇದ್ರು. ಆ ವಿಶ್ವಕಲಾ ಚಿತ್ರ ನಮ್ಮ ಆಫೀಸಿಂದ ಒಂದು ನಮ್ಮ ಹಿಂದಿನ ರಸ್ತೆ, ಆ ರಸ್ತೆಯಲ್ಲಿ ಆ ವಿಶ್ವಕಲಾ ಚಿತ್ರ ಇತ್ತು. ಅಲ್ಲಿಗೆ ಅವರು ಹೋದರು. ನನ್ನ ಪಾಡಿಗೆ ನಾನು ನನ್ನ ಆಫೀಸ್ಗೆ ಹೋದೆ. ಮಾರನೇ ದಿವಸ ರಿಪೀಟ್, ನಮ್ಮ ಮನೆಗೆ ಬನ್ನಿ ಊಟಕ್ಕೆ. ನನಗೆ ಅವರು ಮನೆಗೆ ಊಟಕ್ಕೆ ಕರೆದ್ರೆ ಸಾಕು ಅಂತ ಕಾಯ್ತಾ ಇದ್ದೆ. ಯಾಕೆಂದರೆ ಅಷ್ಟು ರುಚಿಕರವಾಗಿತ್ತು ಊಟ. ಊಟ ಅಷ್ಟು ರುಚಿಕರವಾಗಿದ್ದರಿಂದ ಸೀದಾ ಅವ್ರು ಹೇಳಿದ್ದೆ ಸಾಕು ಅಂತ ಅವ್ರ ಜೊತೆಲಿ ಹಿಂದೆ ಹೊರಟೆ. ಇದು 4-5 ದಿವಸ ನಡೀತಿದ್ರ. 4-5 ದಿವಸ ಆದಮೇಲೆ ನಾನು ನನ್ನ ಕುತೂಹಲ ಸಿಕ್ಕಲಿಲ್ಲ. ಕೈ ತೊಳ್ಕೊಳ್ಳೋಕೆ ಇವರಿಬ್ಬರು ಹೋದರು, ನಾನು ಕೈ ತೊಳ್ಕೊಂಡು ಬಂದು ಕೂತಿದ್ದೆ ಅಷ್ಟೊತ್ತಿಗೆ. ಆ ಪಾರ್ವತಮ್ಮನವ್ರನ್ನ ಕೇಳಿದೆ ನಾನು, ಅಲ್ಲ ಅಷ್ಟೊತ್ತಿಗಾಗಲೇ ರಾಜ್ಕುಮಾರ್ ಅವ್ರನ್ನ ಅಣ್ಣ ಅಣ್ಣ ಅಂತಿದ್ದೆ ನಾನು, ಇವ್ರನ್ನ ಅತ್ತಿಗೆ ಅಂತಿದ್ದೆ, ಮುತ್ತರಾಜಣ್ಣ ಅಂತ ಹೇಳ್ತಾ ಇದ್ದೆ ನಾನು. ಅಣ್ಣ ಅಂತ ಇರಲಿಲ್ಲ, ಮುತ್ತರಾಜಣ್ಣ ಅಂತ ಹೇಳ್ತಾ ಇದ್ದೆ. ಅದರಿಂದಾಗಿ ಇವ್ರನ್ನ ಅತ್ತಿಗೆ ಅಂತ ಹೇಳಿದೆ. ಅತ್ತಿಗೆ ಅಂತ ಸಂಬೋಧಿಸ್ಬಿಟ್ಟು ಕೇಳಿದೆ, ಅಲ್ಲ ನನಗೊಂದು ಕುತೂಹಲದ ಪ್ರಶ್ನೆ ಇದೆ ನಿಮಗೆ ಅಂದೆ. ಏನದು ಅಂದರು. ನೀವು ಯಾಕೆ ತಟ್ಟೆಯಲ್ಲಿ ಹಾಕಿ ಊಟ ಹಾಕೋದಿಲ್ಲ, ಕೈ ತುತ್ತು ಕೊಡ್ತಿರಲ್ಲ ಯಾಕೆ ನೀವು ಅಂತಂದೆ. ಇಲ್ಲ ಭಗವಾನ್ ಅವರೇ, ಆಗ ಇಲ್ಲ ಭಗವಾನ್ ಅವರೇ, ಅದೇನು ಅಂತಂದರೆ ನೀವು ತಟ್ಟೆಯಲ್ಲಿ ಹಾಕ್ಬಿಟ್ಟು ನಾನು ಒಂದಷ್ಟು ಅನ್ನ ಹಾಕ್ಬಿಟ್ಟು ಒಂದಷ್ಟು ಇದನ್ನು ಕೊಟ್ಬಿಟ್ರೆ, 4-5 ಸೌಟು ಅನ್ನ ಹಾಕಿಟ್ಬಿಟ್ರೆ ನೀವು ಅದನ್ನು ತಿಂದುಬಿಟ್ಟು ಹೊಟ್ಟೆ ತುಂಬದೇ ಹೋದ್ರೂ ಸುಮ್ಮನಾಗಿ ಹೋಗ್ಬಿಡ್ತೀರ, ಸಂಕೋಚ ಬಂದು ಕೇಳದೆ ಇರ್ತೀರ ನೀವು. ಆವಾಗ ನಿಮಗೆ ಗೊತ್ತಾಗಲ್ಲ ಅಷ್ಟೇ ಅನ್ನ ಇರೋದು ಅಷ್ಟೇ ಇರೋದು ಅನ್ನೋ ಒಂದು ಭಾವನೆ ನಿಮ್ಮಲ್ಲಿ ಉಕ್ಕಿ ಬರುತ್ತೆ. ಅದರಿಂದಾಗಿ ನಾನು ಅದು ಕೈ ತುತ್ತು ಕೊಟ್ಟರೆ ಏನಾಗುತ್ತೆ ಅಂದರೆ, ನೀವು ಹೊಟ್ಟೆ ತುಂಬಿ ಸಾಕು ಅನ್ನೋವರೆಗೂ ತಿಂತಾ ಇರ್ತೀರ ನಿಮ್ಮ ಪಾಡಿಗೆ. ನಿಮಗೆ ಎಷ್ಟು ತಿಂತಿದ್ದೀವಿ ಅಂತ ನಿಮಗೆ ಗೊತ್ತಾಗಲ್ಲ, ಅಲ್ಲದೆ ಗೊತ್ತಾಗಲ್ಲ ನಿಮಗೆ, ಕೈ ತುತ್ತು ಮಾತ್ರ ಗೊತ್ತಾಗುತ್ತೆ ಅಂದರು. ಆಗ ನನಗೆ ಆಹಾ, ಎಂಥ ಒಂದು ಇದು ಇದು ಇದರ ಸಂದೇಶ ಇದೆ ಇದರಲ್ಲಿ. ಬಂದ ಅತಿಥಿಗೆ ಹೊಟ್ಟೆ ತುಂಬ ಊಟ ಹಾಕಬೇಕು ಅನ್ನೋ ಒಂದು ಧ್ಯೇಯ ಇದೆಯಲ್ಲ ಇವತ್ತು ನಿಜವಾಗ್ಲೂ. ಆವತ್ತು ನನಗೆ ಹಸಿದ ಕಾಲದಲ್ಲಿ ಊಟ ಹಾಕಿದಂಥ ಮಹಾತಾಯಿ ಪಾರ್ವತಮ್ಮನವರು. ಅದಕ್ಕೆ ನನ್ನ ಕೊನೆಯ ಉಸಿರಿರುವವರೆಗೂ ನಾನು ಆಕೆನ ಅನ್ನಪೂರ್ಣೇಶ್ವರಿ ಅಂತ ಹೇಳಿ ಆಕೆ ಧ್ಯಾನ ಮಾಡ್ತಾ ಇರ್ತೀನಿ.
ನೋಡಿದ್ರಲ್ಲ, ಸುಖ ಸುಮ್ಮನೆ ಯಾವುದೇ ಕುಟುಂಬವನ್ನು ದೊಡ್ಡ ಮನೆ ಎಂದು ಕರೆಯಲಾಗುವುದಿಲ್ಲ ಅಲ್ಲವೇ? ಕೈತುತ್ತು ಕೊಟ್ಟ ಅಮ್ಮನ ನೆನಪು ಕನ್ನಡ ಚಿತ್ರರಂಗಕ್ಕೆ ಸದಾ ಹಸಿರು ಅಲ್ಲವೇ? ನಿರೀಕ್ಷಿಸಿ, ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ನಿಮಗಾಗಿ ನೀಡುತ್ತೇವೆ.